ಗುಡ್ ಮಾರ್ನಿಂಗ್ ಕರ್ನಾಟಕ ಎಂಟು ಎಂಟೆಂಟುವರೆಗೆಲ್ಲ ಬಂದ್ಬಿಡ್ರಪ್ಪ ನಮ್ಮ ದರ್ಶನ ಬಿಡ್ಸಕ್ಕೆ ನಮ್ದು ಒಂದು ಸಣ್ಣ ಪ್ರಯತ್ನ ನಿಮ್ದು ಒಂದು ಸಣ್ಣ ಪ್ರಯತ್ನ ಯಾರು ಏನೇ ಅನ್ಕೊಂಡ್ಲಿ ನಮ್ಮ ಪ್ರಯತ್ನ ಮಾಡೋಣ ಮೇಲೊಬ್ಬ ಶಕ್ತಿ ಕರ್ಕೊಂಬರೋದು ಅವನ್ ಬಿಟ್ಟಿದ್ದು ದರ್ಶನ ಹೊರಗಡೆ ಕರ್ಕೊಂಬರೋದು ಅವನಿಗೆ ಬಿಟ್ಟಿದ್ದು ಬಟ್ ಒಂದು ಪ್ರಾಮಾಣಿಕ ಪ್ರಯತ್ನ ಇರಲಿ ಒಂದು ಕೂಗಿರ್ಲಿ ನಾವೇನು ಐಫೈ ದೊಡ್ಡ ಶಾಮಿಯಾನ ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಿ ಶಾಮಿಯಾನ ಹಾಕಿ ಬಾಟಲ್ ತಗೊಂಬಂದು ಆಹಾರ ತಗೊಂಬಂದು ಶಾರಗಳು ತಗೊಂಬಂದು ಮೈಕ್ ಹಾಕಿ ಕಾಸು ಕೊಟ್ಟು ಜನಗಳು ಕರ್ಕೊಂಡ್ಬರಲ್ಲ ಇವತ್ತು ಬರೋ ಪ್ರತಿಯೊಬ್ಬನು ಕೂಡ ವಾಲಂಟಿಯಾಗಿ ಬರ್ತಾ ಇರೋದು ಇರ್ಲಿ ಅತ್ತೇ ಜನ ಬರ್ಲಿ ಹತ್ತು ಜನ ಬರ್ಲಿ ಬಟ್ ಆದರೆ ಸಿದ್ಧಾಂತಿಕವಾಗಿ ದರ್ಶನ ಇಷ್ಟಪಡ ಬಂದು ಬಂದಿರೋರು ನನ್ನ ಕರೆ ನನ್ನ ಕರೆಗೆ ಗೌರವ ಕೊಟ್ಟು ಬರೋರು ಹಾಗಾಗಿ ನೀವು ಅತ್ತೇ ಜನ ಬರ್ಲಿ ಅತ್ತೇ ಜನ ಒಂದು ಕೂಗಾಕೋಣ ಅದು ವಿಧಾನಸೌಧಕ್ಕೂ ಕೇಳಿಸುತ್ತೆ ಕೇಳಿಸ್ಬೇಕಾದ್ರೆ ಎಲ್ಲರಿಗೂ ಕೇಳಿಸುತ್ತೆ ದರ್ಶನ್ ರಿಲೀಸ್ ಆಗ್ತಾನೆ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ವಿಜಯಲಕ್ಷ್ಮಿ ಪ್ರಾಮಾಣಿಕ ಪ್ರಯತ್ನ ಇದೆ ಆ ಹೆಣ್ಣುಮಗಳು ಪಡ್ತಾರ ಪಾಡು ನಮಗೆ ನಮಗೊತ್ತಿದೆ ಆಮೇಲೆ ನನಗೆ ದರ್ಶನ ಬಿಡಿಸಿ ಯಾವ ಹೆಸರು ಆಗಬೇಕಾಗಿಲ್ಲ ಆಮೇಲೆ ಐ ಹ್ಯಾವ್ ಗ್ರೋನ್ ಬಿಯಾಂಡ್ ಯಾಂಡ್ ಎನಿಬಡೀಸ್ ಇಮ್ಯಾಜಿನೇಷನ್ ನನ್ನ ಗ್ರೋತು ಯಾವೊಬ್ಬ ಹೀರೋನ ಇಟ್ಕೊಂಡು ಬೆಳಿಬೇಕಾಗಿಲ್ಲ ನಾನು ಅದಕ್ಕೆಲ್ಲ ಮೀರಿ ಬೆಳೆದಿದ್ದೀನಿ ನನ್ನದೇ ಆದ ಸಿದ್ಧಾಂತದಲ್ಲಿ ಬಟ್ ಎಸ್ ಆಸ್ ಅನ್ ಆಕ್ಟರ್ ಐ ಹ್ಯಾವ್ ಗ್ರೇಟ್ ಐ ಥಿಂಕ್ ರಿಗಾರ್ಡ್ಸ್ ಟು ದರ್ಶನ್ ಅವನ್ಗೆ ಅನ್ಯಾಯ ಆದ್ರೆ ಸಮಾಜಕ್ಕೆ ಅನ್ಯಾಯ ಆದಂಗೆ ಸಮಾಜಕ್ಕೆ ಅನ್ಯಾಯ ಆದ್ರೆ ನನಗನ್ಯಾಯ ಆದಂಗೆ ಹಾಗಾಗಿ ಈ ಒಂದು ಕರೆ ದಯಮಾಡಿ ಆನ್ ಟೈಮ್ಗೆಲ್ಲ ಬಂದ್ಬಿಡಿ ದಯವಿಟ್ಟು ಒಂದ್ ಎಲ್ಲ ಮಾತಾಡ ಗುಡ್ ಮಾರ್ನಿಂಗ್ ಕರ್ನಾಟಕ ಒಂದು ಎಂಟು ಎಂಟುವರೆಗೆಲ್ಲ ಬಂದ್ಬಿಡ್ರಪ್ಪ ನಮ್ ದರ್ಶನ್ ಅನ್ನ ಬಿಡ್ಸಕ್ಕೆ ನಮ್ದು ಒಂದು ಸಣ್ಣ ಪ್ರಯತ್ನ ನಿಮ್ದು ಒಂದು ಸಣ್ಣ ಪ್ರಯತ್ನ ಯಾರೇನೇ ಅನ್ಕೊಂಡ್ಲಿ ನಮ್ಮ ಪ್ರಯತ್ನ ಮಾಡೋಣ ಮೇಲೊಬ್ಬ ಇದನ್ನೇ ಶಕ್ತಿ ಕರ್ಕೊಂಬರೋದು ಅವನ್ ಬಿಟ್ಟಿದ್ದು ದರ್ಶನ್ ಹೊರಗಡೆ ಕರ್ಕೊಂಬರೋದು ಅವನಿಗೆ ಬಿಟ್ಟಿದ್ದು ಬಟ್ ಒಂದು ಪ್ರಾಮಾಣಿಕ ಪ್ರಯತ್ನ ಇರಲಿ ಒಂದು ಕೂಗಿರ್ಲಿ ನಾವೇನು ಐಫೈ ದೊಡ್ಡ ಶಾಮಿಯಾನ ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಿ ಶಾಮಿಯಾನ ಹಾಕಿ ಬಾಟ್ಲ ತಗೊಂಬಂದು ಆರ ತಗೊಂಬಂದು ಶಾರಗಳು ತಗೊಂಬಂದು ಮೈಕ್ ಹಾಕಿ ಕಾಸು ಕೊಟ್ಟು ಜನಗಳು ಕರ್ಕೊಂಬರಲ್ಲ ಇವತ್ತು ಬರೋ ಪ್ರತಿಯೊಬ್ಬನು ಕೂಡ ವಾಲಂಟಿಯಾಗಿ ಬರ್ತಾ ಇರೋದು ನಾಪ್ಕಾಯಿರಲಿ ಹತ್ತೇ ಜನ ಬರಲಿ ಹತ್ತು ಜನ ಬರ್ಲಿ ಬಟ್ ಆದ್ರೆ ಆ ಸಿದ್ಧಾಂತಿಕವಾಗಿ ದರ್ಶನ ಇಷ್ಟಪಡ ಬಂದು ಬಂದಿರೋರು ನನ್ನ ಕರೆ ನನ್ನ ಕರೆಗೆ ಗೌರವ ಕೊಟ್ಟು ಬರೋರು ಹಾಗಾಗಿ ನೀವು ಅತ್ತೆ ಜನ ಬರಲಿ ಅತ್ತೆ ಜನ ಒಂದು ಹಾಕೋಣ ಅದು ವಿಧಾನಸೌಧಕ್ಕೂ ಕೇಳಿಸುತ್ತೆ ಕೇಳಿಸ್ಬೇಕಾದ್ರೆ ಎಲ್ಲರಿಗೂ ಕಳಿಸುತ್ತೆ ದರ್ಶನ್ ರಿಲೀಸ್ ಆಗ್ತಾನೆ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ವಿಜಯಲಕ್ಷ್ಮಿ ಪ್ರಾಮಾಣಿಕ ಪ್ರಯತ್ನ ಇದೆ ಆ ಹೆಣ್ಣುಮಗಳು ಪಡ್ತಾರ ಪಾಡು ಅಷ್ಟಿಷ್ಟ ಅಲ್ಲ ನಮಗೆ ಗೊತ್ತಿದೆ ಆಮೇಲೆ ನನಗೆ ದರ್ಶನ ಬಿಡಿಸಿ ಯಾವ ಹೆಸರು ಆಗ್ಬೇಕಾಗಿಲ್ಲ ಆಮೇಲೆ ಐ ಹಾವ್ ಗ್ರೋನ್ ಬಿಡ್ ಎನಿಬಡೀಸ್ ಇಮ್ಯಾಜಿನೇಷನ್ ನನ್ನ ಯಾವ ಯಾವೊಬ್ಬ ಹೀರೋನ ಇಟ್ಕೊಂಡು ಬೆಳಿಬೇಕಾಗಿಲ್ಲ ನಾನು ಅದಕ್ಕೆಲ್ಲ ಮೀರಿ ಬೆಳೆದಿದ್ದೀನಿ ನನ್ನದೇ ಆದಂತ ಸಿದ್ಧಾಂತದಲ್ಲಿ ಬಟ್ ಎಸ್ ಆಸ್ ಅನ್ ಆಕ್ಟರ್ ಐ ಹ್ಯಾವ್ ಗ್ರೇಟ್ ಐ ಐ ಥಿಂಕ್ ರಿಗಾರ್ಡ್ಸ್ ಟು ದರ್ಶನ್ ಅವನ್ಗೆ ಅನ್ಯಾಯ ಆದ್ರೆ ಸಾಮಾಜಿಕ ಅನ್ಯಾಯ ಆದಂಗೆ ಸಾಮಾಜಿಕ ಅನ್ಯಾಯ ಆದ್ರೆ ಆದಂಗೆ ಹಾಗಾಗಿ ಈ ಒಂದು ಕರೆ ದಯಮಾಡಿ ಆನ್ ಟೈಮ್ಗೆಲ್ಲ ಬಂದ್ಬಿಡಿ ದಯವಿಟ್ಟು ಒಂದ್ ಮಾತ್ರ